ಉದ್ಯಮಿ ಮನೆಗೆ ಎಂಟ್ರಿ ಕೊಟ್ಟಂತಹ ಕಳ್ಳರು ಗನ್ ತೋರಿಸಿ ಕಳ್ಳತನ ಮಾಡಲು ಯತ್ನಿಸಿದಂತಹ ಘಟನೆ ಬೆಳಗಾವಿಯಲ್ಲಿ ನಡೆದಿದೆ. ಬೆಳಗಾವಿಯಲ್ಲಿ ಉದ್ಯಮಿ ತಲೆಗೆ ಗನ್ನಿಟ್ಟು ಕಳ್ಳತನಕ್ಕೆ ಯತ್ನಿಸಲಾಗಿದೆ. ಬುಡಾ ಕಚೇರಿ ಪಕ್ಕದ ಅಸೋದಾ ಸೊಸೈಟಿಯಲ್ಲಿರುವಂತಹ ನಿವಾಸ ಇದು. ಉದ್ಯಮಿ ಮೈನುದ್ದೀನ್ ಪಠಾಣ್ ಮನೆಗೆ ದರೋಡೆಕೋರರು ನುಗ್ಗಿದ್ದಾರೆ. ಪಠಾಣ್ ಪತ್ನಿ ಪುತ್ರಿ ತಲೆಗೆ ಗನ್ನಿಟ್ಟು ದುಷ್ಕರ್ಮಿಗಳ ತಂಡ ಕಳ್ಳತನಕ್ಕೆ ಯತ್ನ ಮಾಡಿದೆ. ಕೂಗಾಟ ಚೀರಾಟ ಹೆಚ್ಚಾದಂತಹ ಸಂದರ್ಭದಲ್ಲಿ ಮನೆಯಿಂದ ಖದೀಮರು ಪರಾರಿಯಾಗಿದ್ದಾರೆ. ಪ್ರತಿರೋಧ ತೋರಿದ್ದಕ್ಕೆ ಕೂಡಿ ಹಾಕಿ ದರೋಡೆಕೋರರ ಗ್ಯಾಂಗ್ ಎಸ್ಕೇಪ್ ಕೂಡ ಆಗಿದೆ. ಇನ್ನು ದೊಡ್ಡ ಮಟ್ಟದ ಒಂದು ದರೋಡೆಗೆ ಯತ್ನ ಮಾಡಲಾಗಿದೆ. ಸ್ಥಳಕ್ಕೆ ಎ ಸಿ ಪಿ ಕೂಡ ಭೇಟಿಯನ್ನು ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ಶೌಚಾಲಯದ ಗಾಜು ಒಡೆದು ಮನೆಯವರು ಕೂಗಾಟ ಚೀರಾಟ ಮಾಡಿದ್ದಾರೆ. ಯಾಕಂತಂದರೆ ಒಳಗಡೆ ಕೂಡ ಹಾಕಿದ್ರು, ಆ ಸಂದರ್ಭದಲ್ಲಿ ಗಲಾಟೆ ಜೋರಾಗಿದೆ. ನೋಡಿ, ಇಂತಹ ಸಂದರ್ಭಗಳಲ್ಲಿ ಈ ರೀತಿ ಅಕ್ಕಪಕ್ಕದ ಮನೆಯವ್ರಿಗಾದರೂ ಕೇಳಿಸೋಕೆ ಹೋಗಬೇಕು. ಇನ್ನು ಶೌಚಾಲಯದ ಗಾಜು ಒಡೆದು ಮನೆಯವರು ಕೂಗಾಟ ಚೀರಾಟವನ್ನು ಮಾಡಿದ್ದಾರೆ. ಕೂಗಾಟ ಮಾಡಿ ಪ್ರಾಣವನ್ನು ಉಳಿಸ್ಕೊಂಡಿದ್ದಾರೆ ರಿಯಲ್ ಎಸ್ಟೇಟ್ ಉದ್ಯಮಿ. ಇನ್ನು ಪರಾರಿಯಾದಂತಹ ದರೋಡೆಕೋರರ ಗ್ಯಾಂಗ್ ಪತ್ತೆಗೆ ಪೊಲೀಸರು ಬಲೆ ಬೀಸಿದ್ದಾರೆ. ಇನ್ನು ಸ್ಥಳಕ್ಕೆ ಪೊಲೀಸರ ಒಂದು ತಂಡ ಏನಿದೆ ಭೇಟಿ ಕೊಟ್ಟಿದೆ. ಎ ಸಿ ಪಿ ಸದಾಶಿವ್ ಕಟ್ಟಿಮನಿ ಭೇಟಿ ಕೊಟ್ಟು ಪರಿಶೀಲನೆಯನ್ನು ನಡೆಸಿದ್ದಾರೆ. ಮಾರ್ಕೆಟ್ ಮತ್ತು ಮಾಳಮಾರುತಿ ಪೊಲೀಸರು ಭೇಟಿಯನ್ನು ಕೊಟ್ಟು ಪರಿಶೀಲನೆ ನಡೆಸಿರುವಂಥದ್ದು. ಎ ಸಿ ಪಿ ಅವರು ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ, ಮಾಹಿತಿಯನ್ನು ಕೂಡ ಪಡೆದುಕೊಂಡಿದ್ದಾರೆ. ಯಾವಾಗ ಬಂದಿದ್ರು, ಎಷ್ಟು ಜನ ಬಂದಿದ್ರು, ನೋಡೋದಕ್ಕೆ ಹೇಗಿದ್ರು, ಈ ಮುಂಚೆ ಏನಾದರೂ ಪ್ರಯತ್ನವನ್ನು ಪಟ್ಟಿದ್ರ, ಈ ರೀತಿ ಘಟನೆಗಳು ನಡೆದಿದ್ವಾ ಮತ್ತು ಯಾರಾದರೂ ಮೇಲೆ ನಿಮಗೆ ಅನುಮಾನ ಇದೆಯಾ ಅನ್ನೋ ಒಂದು ಆ್ಯಂಗಲ್ನಲ್ಲಿ ಪೊಲೀಸರು ತನಿಖೆಯನ್ನು ನಡೆಸಿರುವಂಥದ್ದು.
ನಮಗೆ ಪ್ಯಾರಲೈಸ್ ಆಗಿ ಒಂದು ಎಂಟು ತಿಂಗಳಾದ ಈಗ.
ಹಾಂ ರೀ.
ನಾವು ಮಲ್ಕೊಂಡಿದ್ವಿ ಮನೆ ಬೆಡ್ರೂಮ್ದಾಗ.
ಹ್ಞೂ.
ನಮ್ದು ಹೆಂಡತಿ ಅಲ್ಲೇ ಕಿಚನ್ದಾಗ ಅಡ್ಗೆ ಮಾಡಾಕ್ತಿದ್ರಿ ಸರ.
ಹ್ಞೂ.
ಮತ್ತು ಅವಂಗೆ ಹಿಡ್ಕೊಂಡು ನಿಂತಿದ್ದ ಅವ ನಮ್ಮ ಹೆಂಡತಿಗೆ, ನಮ್ಮ ಹುಡುಗಿಗೆ.
ಯಾರಿಗೆ? ಹಾಂ. ಹ್ಞೂ.
ಮತ್ತು ಅವ ಚಿಲ್ಲಾಟಿ ಹೊಡೆದಲ್ಲ, ನಾವು ಆವಾಗ ಹೋಗಿದ್ದೇವೆ ಅಲ್ಲೇ.
ಹ್ಞೂ. ಹ್ಞೂ. ಹಾಂ.
ಮತ್ತು ಅವ್ನು ನಮ್ಮ ಜಗಳ ಆತ.
ಹ್ಞೂ.
ನಮಗೆ ಅವ್ನು ರಿವಾಲ್ವರ್ ಹಚ್ಚಿದ್ರಿ.
ರಿವಾಲ್ವರ್. ಹಾಂ.
ಹಾಂ, ರಿವಾಲ್ವರ್ ಹಚ್ಚಿದ್ರಿ. ಮತ್ತು ನಮ್ಮ ಹೆಂಡತಿಗೆ ರಿವಾಲ್ವರ್ ಹಚ್ಚಿದ್ರಿ. ನಮ್ಮ ಹುಡುಗಿಗೆ ಒಂದು ರಿವಾಲ್ವರ್ ಹಚ್ಚಿದ್ರಿ.
ಹ್ಞೂ. ಹ್ಞೂ.
ಮತ್ತು ಒಬ್ಬ ಬಂದ, ನಾವು ಜಗಳ ಮಾಡಿದಂದ್ರೆ ನಮಗೆ ಎರಡು ರಿವಾಲ್ವರ್ ಹಚ್ಚಿದ್ರಿ, ಇಲ್ಲೇ ಒಂದು ಅಲ್ಲೇ ಒಂದು.
ಎಷ್ಟು ಜನ ಇದ್ರು?